ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಕೆ ಆರ್ ಟಿ ಟಿ ಪರೀಕ್ಷೆಯಲ್ಲಿ ಯಾರೆಲ್ಲ ಫೇಲ್ ಆಗಿದ್ದಾರೆ, ಯಾರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಬೇಜಾರಾಗದೆ ಇನ್ನೊಂದು ಸುವರ್ಣ ಅವಕಾಶ ಬಂದಿದೆ. ಅಂದರೆ ಸಿ ಟಿ ಇ ಟಿ ಅಂದರೆ ಸೆಂಟ್ರಲ್ ಎಲಿಜಿಬಿಲಿಟಿ ಟೆಸ್ಟ್. ಇದು ಇದು ತುಂಬ ಇಂಪಾರ್ಟೆಂಟ್. ಈ ಒಂದು ಪರೀಕ್ಷೆಯಲ್ಲಿ ನೀವು ಪಾಸ್ ಆಗಿಬಿಟ್ರೆ ಆರಾಮಾಗಿ ನೀವು ಕೂಡ ಕರ್ನಾಟಕದಲ್ಲಿ ಕರೆಯುವಂತಹ ಹದಿನೆಂಟು ಸಾವಿರ ಶಿಕ್ಷಕರ ಒಂದು ಅಪ್ಲಿಕೇಶನನ್ನು ಹಾಕಲಿಕ್ಕೆ ಕೂಡ ಅರ್ಹರಾಗ್ತೀರಾ. ಹಾಗಾದರೆ ಸಿ ಟಿ ಇ ಟಿ ಪರೀಕ್ಷೆಯ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೇನೆ. ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಯಾವ ಲ್ಯಾಂಗ್ವೇಜ್ಗಳಲ್ಲಿ ಬರೀಬೋದು, ಹಾಗೆ ಎಕ್ಸಾಮ್ ಸೆಂಟರ್ ಹೇಗೆ ಬರುತ್ತೆ, ಯಾವ್ಯಾವ ಪೇಪರ್ಸ್ ಎಷ್ಟು, ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೇನೆ. ಜೊತೆಗೆ ಈ ಒಂದು ವಿಡಿಯೋದಲ್ಲಿರುವಂಥ ಸಂಪೂರ್ಣ ಮಾಹಿತಿ ತಿಳಿದ ಮೇಲೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಜೊತೆಗೆ ಸಿ ಟಿ ಇ ಟಿಗೆ ಬೇಕಾಗಿರುವಂಥ ಸಂಪೂರ್ಣವಾದಂತಹ ಒಂದು ಎಸ್ ಎಸ್ ಟಿ ಮತ್ತು ಸಿ ಡಿ ಪಿ ಅಂದರೆ ಸೈಕಾಲಜಿಗೆ ಸಂಬಂಧಪಡುವಂತಹ ಮತ್ತು ಸೋಷಿಯಲ್ ಸೈನ್ಸಿಗೆ ಸಂಬಂಧಪಡುವಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕೂಡ ನಾನು ನನ್ನ ಒಂದು ವಿಡಿಯೋದಲ್ಲಿ ಬಿಟ್ಟಿದ್ದೇನೆ. ಹೋದ ಸರಿಯೇ ನಾನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾನು ಕೆ ಸಿ ಟಿ ಇ ಟಿ ಪರೀಕ್ಷೆಯನ್ನು ಆರಾಮಾಗಿ ನಾನು ಪಾಸಾಗಿದ್ದೇನೆ. ಹಾಗಾಗಿ ನಾನು ಹೇಗೆ ಓದಿದೆ ಅನ್ನೋದು ಕೂಡ ನಿಮಗೆ ಹೇಳ್ಕೊಡ್ತೇನೆ, ಯಾವ್ಯಾವ ಬುಕ್ಸ್ಗಳನ್ನು ಪ್ರಿಪೇರ್ ಆಗಿದ್ದೀನಿ ಅನ್ನೋದು ಕೂಡ ನಿಮ್ಗೆ ಹೇಳ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಇವತ್ತು ನಾನು ಸಿ ಟಿ ಇ ಟಿ ಪರೀಕ್ಷೆಯ ಸಂಪೂರ್ಣವಾದಂಥ ನೋಟಿಫಿಕೇಷನ್ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ, ಬನ್ನಿ. ಹಾಗಾದರೆ ಶುರು ಮಾಡೋಣ, ನನ್ನ ಒಂದು ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ. ನೋಡಿ, ಇಲ್ಲಿ ಸಿಂಪಲ್ಲಾಗಿ ಹೇಳಬೇಕಂದ್ರೆ ಸಿ ಟಿ ಇ ಟಿ ಒಂದು ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರ ಇಪ್ಪತ್ತೈದರಂದು ಅಪ್ಲಿಕೇಶನ್ ಪ್ರಾರಂಭವಾಗಿದೆ. ಅಂದರೆ C T T online form ಇಪ್ಪತ್ತೇಳು ನವೆಂಬರಂದು ಪ್ರಾರಂಭ ಮಾಡಿದ್ದಾರೆ. ಜೊತೆಗೆ ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಕೊನೆಯ ದಿನಾಂಕ ಯಾವುದು ಅಂದರೆ ಡಿಸೆಂಬರ್ ಹದಿನೆಂಟು, ಅಂದರೆ ಇವತ್ತು ಡಿಸೆಂಬರ್ ಹದಿನೈದು, ಇನ್ನೂ ತ್ರೀ ಡೇಸ್ ಮಾತ್ರ ನಿಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ನೀವು ಗಮನಿಸಬೇಕೇನು ಅಂದರೆ ಇಲ್ಲಿ ನೋಡಿ, ಹದಿನೆಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದು ಐವತ್ತೊಂಬತ್ತು ಪಿ ಎಮ್ಗೆ ಮಾತ್ರ ಇರುತ್ತೆ ನಿಮಗೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಫೆಬ್ರವರಿ ಅಂದರೆ ನಿಮಗೆ ಅಡ್ಮಿಟ್ ಕಾರ್ಡ್ ಫೆಬ್ರವರಿ ಫಸ್ಟ್ ವೀಕಿಗೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಎಕ್ಸಾಮ್ ಸರಿಯಾಗಿ ಸಿ ಟಿ ಇ ಟಿ ಪರೀಕ್ಷೆ ನಡೆಯುವುದು ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಎಂಟರಂದು ನಿಮ್ಮ ಸಿ ಟಿ ಇ ಟಿ ಪರೀಕ್ಷೆ ನಡೀತದೆ. ಇನ್ನೂ ನಿಮಗೆ ಎರಡು ತಿಂಗಳ ಅವಕಾಶ ಇದೆ. ಒಂದು ತಿಂಗಳು ಇಪ್ಪತ್ತರಿಂದ ಇಪ್ಪತ್ತು ದಿನ ನಿಮಗೆ ಸಮಥಿಂಗ್ ನಲವತ್ತೈದು ದಿನ ನಿಮ್ಮ ಕೈಯಲ್ಲಿದೆ. ಹಾಗಾದರೆ ಈ ನಲವತ್ತೈದು ದಿನ ಸ್ಟಡಿ ಹೇಗಿರಬೇಕು ಅನ್ನೋದು ಕೂಡ ನಾನು ಒಂದು ವಿಡಿಯೋದಲ್ಲಿ ಬಿಟ್ಟಿದ್ದೇನೆ. ಅದಕ್ಕಿಂತ ಮುಂಚೆ ನೋಡಿ, ಸಿ ಟಿ ಟಿ ಪರೀಕ್ಷೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಕ್ವಾಲಿಫಿಕೇಷನ್ ಏನಾಗಿರಬೇಕು. ಒನ್ ಟು ಫಿಫ್ತ್ ನೀವು C T T paper one ಬರಿಬೇಕು ಅಂದರೆ ನೀವು ಕಡ್ಡಾಯವಾಗಿ ಪಿ ಯು ಸಿ ಆದಮೇಲೆ ಡಿಪ್ಲೊಮಾ ಇನ್ ಎಜುಕೇಷನ್ ಆಗಲಿಲೇಬೇಕಾಗುತ್ತೆ. ಅಂದರೆ ಡಿ ಎಡ್ ಒಂದು ಕೋರ್ಸನ್ನು ಮುಗಿದಿರಿಸಬೇಕಾಗುತ್ತೆ. ಜೊತೆಗೆ ನೀವು ಐವತ್ತು ಪರ್ಸೆಂಟೇಜ್ ಜೊತೆಗೆ ನೀವು ಆ ಡಿ ಎಡ್ ಅನ್ನು ಕೋರ್ಸನ್ನು ಪಾಸ್ ಆಗಿರಬೇಕಾಗುತ್ತೆ. ಆದರೆ ಮಾತ್ರ ನೀವು ಫಸ್ಟ್ ಪೇಪರನ್ನು ಬರೀಲಿಕ್ಕೆ ಅರ್ಹರಾಗ್ತೀರಾ. ಜೊತೆಗೆ next education qualification for class six eight, ಇಲ್ಲಿ ಬಿ ಎಡ್ ಮುಗಿಸಿರ್ಬೇಕಾಗುತ್ತೆ. ಡಿಗ್ರಿ ಪ್ಲಸ್ ಬಿ ಎಡ್ ಆಗ ಆಗಿರಲೇಬೇಕಾಗುತ್ತೆ. ಜೊತೆಗೆ ಏನಾದರೂ ಬಿ ಎಡ್ ಆಗದೇ ಇದ್ರೂ ಕೂಡ ನಡೀತದೆ. ನೀವು ಡಿ ಎಡ್ ಮತ್ತು ಡಿಗ್ರಿ ಇವೆರಡನ್ನು ಮುಗಿಸಿದರೂ ಕೂಡ ನೀವು ಆರಾಮಾಗಿ ಪೇಪರ್ ಟು ಬರೀಲಿಕ್ಕೆ ಚಾನ್ಸನ್ನು ನೀವು ಪಡೆದುಕೊಳ್ತೀರಾ. ಇಷ್ಟು ಇದು ಕ್ವಾಲಿಫಿಕೇಷನ್ ಆಯಿತು. ಜೊತೆಗೆ C T T application from two thousand twenty five twenty six ನೋಡಿ. ಹಾಗಾದರೆ ಇಲ್ಲಿ ಅಪ್ಲಿಕೇಶನ್ ಹಾಕಿದಿರಲ್ವ, ನಿಮಗೆ ಎಷ್ಟು ಫೀಸ್ ಇರುತ್ತೆ ಅಂದರೆ ಇಲ್ಲಿ ಜನರಲ್ ಮತ್ತು ಒ ಬಿ ಸಿ ಕೆಟಗರಿ ಇದ್ದಂತಹ ವಿದ್ಯಾ ಅಭ್ಯರ್ಥಿಗಳಿಗೆ ಇಲ್ಲಿ ಪೇಪರ್ ಒನ್ ಮತ್ತು ಪೇಪರ್ ಟು, ಪೇಪರ್ ಒನ್ ಹಾಕಿದರೆ ನೀವು ಬರೀ ಪೇಪರ್ ಒನ್ ಬರೆದ್ರೆ ಒಂದು ಸಾವಿರ ರೂಪಾಯಿ ಇರುತ್ತೆ. ಪೇಪರ್ ಒನ್ ಅಥವಾ ಬರೀರಿ ಅಥವಾ ಪೇಪರ್ ಟೂ ಆದರೂ ಬರೀರಿ, ಯಾವುದಾದ್ರೂ ಒಂದು ಬರೆದ್ರೆ ಸಾವಿರ ರೂಪಾಯಿ ಇರುತ್ತೆ. ನೀವು ಎರಡೂ ಪೇಪರ್ ಬರೆದ್ರೆ ಸಾವಿರದ ಎರಡು ನೂರು ರೂಪಾಯಿ ನಿಮಗೆ ಇದು ಫೀಸ್ ಇದೆ. ನೆಕ್ಸ್ಟ್ ಎಸ್ ಸಿ ಮತ್ತು ಎಸ್ ಟಿ ಇವರಿಗೆ ಐದುನೂರು ರೂಪಾಯಿ ಇದೆ ಮತ್ತು ಎರಡೂ ಪೇಪರ್ ಬರೆದ್ರೆ ಆರುನೂರು ರೂಪಾಯಿ ಇರುತ್ತೆ. ಓಕೆ, ನೆಕ್ಸ್ಟ್ ಬನ್ನಿ. ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಇನ್ನೊಂದು ಮುಖ್ಯವಾಗಿರುವಂತಹ C T T paper one exam pattern ಹೇಗಿದೆ ಹೇಗಿರುತ್ತೆ ಅಂದರೆ ಇಲ್ಲಿ ನೋಡಿ, ಲ್ಯಾಂಗ್ವೇಜ್ ಒನ್ ಇರುತ್ತೆ. ಹೇಗೆ ಕೆ ಆರ್ ಟಿ ಟಿಯಲ್ಲಿರುವಂಥ ಒಂದು ಸೇಮ್ ಟು ಸೇಮ್ ಪ್ಯಾಟರ್ನ್ ಇರುತ್ತೆ. ಲ್ಯಾಂಗ್ವೇಜ್ ಒನ್ ಕಂಪಲ್ಸರಿ ಇರುತ್ತೆ. ನೀವು ಲ್ಯಾಂಗ್ವೇಜ್ ಕನ್ನಡದವರು ಲ್ಯಾಂಗ್ವೇಜ್ ಒನ್ ಕನ್ನಡ ತೊಗೊಳ್ತೀರಾ, ಕನ್ನಡ ತೊಗೊಳ್ಬೇಕು. ಲ್ಯಾಂಗ್ವೇಜ್ ಟು ಮೂವತ್ತು ಮಾರ್ಕ್ಸ್ ಇರುತ್ತೆ, same to same. Next child development and pedagogy ಮೂವತ್ತು ಮಾರ್ಕ್ಸಿಗಿರುತ್ತೆ. ನೆಕ್ಸ್ಟ್ ಎನ್ವೈರ್ಮೆಂಟಲ್ ಸ್ಟಡೀಸ್ ಮೂವತ್ತು ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಮೆಥಮೆಟಿಕ್ಸ್ ಮೂವತ್ತು ಮಾರ್ಕ್ಸ್ ಇರುತ್ತೆ. ಟೋಟಲ್ ನೂರ ಐವತ್ತು ಮಾರ್ಕ್ಸಿಗೆ ನಿಮಗೆ ಪೇಪರ್ ಒನ್ ಪರೀಕ್ಷೆ ನಡೀತೆ, ನೆನ್ಪಿಟ್ಕೊಳ್ಳಿ. ಜೊತೆಗೆ ನೆಕ್ಸ್ಟು ಪೇಪರ್ ಟೂಗೆ ಬಂದುಬಿಟ್ಟು ಇಲ್ಲಿ ಲ್ಯಾಂಗ್ವೇಜ್ ನೆನ್ಪಿಟ್ಕೊಳ್ಳಿ. ಲ್ಯಾಂಗ್ವೇಜ್ ಒನ್ ಮತ್ತು ಲ್ಯಾಂಗ್ವೇಜ್ ಟೂ ನೀವು ಆಯ್ಕೆ ಮಾಡ್ಕೊಳ್ಬೇಕಂದ್ರೆ ಕರೆಕ್ಟಾಗಿ ಸರಿಯಾಗಿ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು C T E T syllabus ನೋಡೋದಾದರೆ ಈ ಪೇಪರ್ ಟೂಗೆ ಸೇಮ್ ಟು ಸೇಮ್ ಪೇಪರ್ ಟೂಗೆ ನಿಮಗೆ ಯಾವುದಿರುತ್ತೆ ಅನ್ನೋದು ಕೂಡ ನಿಮಗೆ ಹೇಳಿಬಿಡ್ತೇನೆ. ಇಲ್ಲಿ ಪೇಪರ್ ಟೂಗೆ ಸಂಬಂಧಪಡುವಂಥ ಒಂದು, ಅದಕ್ಕಿಂತ ಮುಂಚೆ ನಿಮಗೆ ಸ್ಕೇಲ್ ಹೇಗಿರುತ್ತೆ, ಒಂದು ವೇಳೆ ಜಾಬ್ ತೊಗೊಂಡಿದ್ದೀರ ಅಂದರೆ ನಿಮಗೆ ಪ್ರೈಮರಿ ಟೀಚರ್ಗೆ ಮೂವತ್ತೈದು ಸಾವಿರದಿಂದ ಮೂವತ್ತೇಳು ಸಾವಿರ ರೂಪಾಯಿ ನೆಟ್ ಸ್ಯಾಲ್ರಿ ಸಿಗುತ್ತೆ. ನಲ್ವತ್ತ್ಮೂರು ಸಾವಿರದಿಂದ ನಲ್ವತ್ತಾರು ಸಾವಿರದ ನಲ್ವತ್ತಾರು ಸಾವಿರ ರೂಪಾಯಿ ನಿಮಗೆ ನೆಟ್ ಸ್ಯಾಲ್ರಿ ಸಿಗುತ್ತೆ ಒಂದು ವೇಳೆ ನಿಮಗೆ ನೌಕರಿ ಸಿಕ್ಕರೆ, ಪ್ರೈಮರಿ ಟೀಚರ್ ಅಥವಾ ಟಿ ಜಿ ಟಿ ನಿಮಗೆ ಸಿಕ್ಕರೆ. ಓಕೆನಾ, ಇಷ್ಟೆಲ್ಲ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಮೇಯ್ನ್ ಇಂಪಾರ್ಟೆಂಟ್ ಪ್ರಾಬ್ಲಮ್ ಆಗಿರೋದು ಹೇಗೆ, ಇನ್ನೊಂದು ಏನಪ್ಪ ಅಂದರೆ ನಿಮಗೆ ಪೇಪರ್ ಟೂಗೆ same to same subject language one, language two ಮತ್ತು ಯಾವುದು ಸೈಕಾಲಜಿ ಇರುತ್ತೆ. ಜೊತೆಗೆ ಅಲ್ಲಿ ಆಪ್ಷನ್ಸ್ ಬರುತ್ತೆ. ಯಾರು ಸೈನ್ಸ್ ಮೇಲೆ ಬಿ ಎಡ್ ಮಾಡಿರ್ತೀರ ಅವರಿಗೆ ಸೈನ್ಸ್ ಮೇಲೆ ಕ್ವಶನ್ಸ್ ಇರುತ್ತೆ ಅರವತ್ತು ಮಾರ್ಕ್ಸಿಂದು. ಯಾರು ಆರ್ಟ್ಸ್ ವಿದ್ಯಾರ್ಥಿಗಳಿರ್ತಾರೆ ಅವರಿಗೆ ಅರವತ್ತು ಮಾರ್ಕ್ಸು ಆರ್ಟ್ಸಿಗೆ ಸಂಬಂಧಪಡುವಂತೆ ಇರುತ್ತೆ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ನೀವು ನೋಟಿಫಿಕೇಶನ್ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಎಕ್ಸಾಮ್ ಸೆಂಟ್ರೇ ತೋರಿಸ್ತಾ ಇಲ್ಲ. ಹಾಗಾದರೆ ಏನಿದು ಗೊಂದಲ? ಯಾಕಂದರೆ ನೀವು ಅಪ್ಲಿಕೇಶನ್ ಹಾಕುವಂಥ ಸಮಯದಲ್ಲಿ ನಿಮಗೆ ಆಪ್ಷನ್ಸೇ ಕೊಡೋದಿಲ್ಲ ಅವರು. ನೀವು ಆಯ್ಕೆ ಮಾಡುವಂತಹ ಒಂದು ಎಕ್ಸಾಮ್ ಸೆಂಟರ್ನ ಆಯ್ಕೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ಆ ಮೂಮೆಂಟಲ್ಲಿ ಇದು ಯಾಕೆ ಈ ರೀತಿ ಆಗಿದೆ ಅಂದರೆ ಇದಕ್ಕೆ ಕಾರಣ ಏನಪ್ಪ ಅಂದರೆ, ಯಾ ನೀವು ಅಪ್ಲಿಕೇಶನ್ ಹಾಕಿ ಯಾವುದೇ ಎದುರು ಎದುರ್ಕೊಳ್ಳುವಂತಹ ಅವಕಾಶ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮ್ಮನ್ನು ನೀವು ಎರಡೂ ಪೇಪರ್ ಅಥವಾ ಒಂದೇ ಪೇಪರ್ ಹಾಕಿದರೂ ಕೂಡ ನೀವು ನಿಮ್ಮ ನಿಮ್ಮ ಒಂದು ನೀವು ಕರ್ನಾಟಕದವರಾಗಿದ್ದರೆ ನಿಮ್ಮ ಕರ್ನಾಟಕದಲ್ಲೇ ಹಾಕ್ತಾರೆ, ಏನು ತೊಂದರೆ ಇಲ್ಲ, ನೀವು ಈಸಿಯಾಗಿ ಹಾಕ್ಬೋದು. ಬಟ್ ಒಳ್ಳೆಯ ಅವಕಾಶ ಇದೆ, ನೀವು ಆ ರೀತಿ ಕೊಡೋದಿಲ್ಲ ಅಂತ ತಿಳ್ಕೊಂಡು ನೀವು ಯಾವುದೇ ಕಾರಣಕ್ಕೂ ನೀವು ಗೈಡ್ ಆಗ್ಲಿಕ್ಕೆ ಅದು ರೈ ಗೈರ್ ಆಗ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದು ಒಳ್ಳೆಯ ಸುವರ್ಣ ಅವಕಾಶ. ಏನಾದರೂ ಇದು ಸಿ ಟಿ ಇ ಟಿ ಪರೀಕ್ಷೆ ಪಾಸ್ ಆಗಿಬಿಟ್ರೆ ಆರಾಮಾಗಿ ನೀವು ಕರ್ನಾಟಕದಲ್ಲಿರುವಂಥ ಹದಿನೆಂಟು ಸಾವಿರ ಶಿಕ್ಷಕರ ಒಂದು ಅಪ್ಲಿಕೇಶನ್ಗೆ ಅಪ್ಲೈ ಮಾಡ್ಬೋದು. ಹಾಗಾಗಿ ನೀವು ಏನೂ ವರಿ ಮಾಡ್ಕೊಳ್ಬೇಡಿ. ಯಾಕಂದರೆ ಎಸ್ ಎಸ್ ಸಿಗೆ ಸಂಬಂಧಪಡುವಂಥ ಸಂಪೂರ್ಣವಾದಂಥ ನೋಟ್ಸ್ ನಿಮ್ಮ ಒಂದು ವಿಡಿಯೋದಲ್ಲಿ ನಮ್ಮ ಒಂದು ಚಾನಲಲ್ಲಿ ಬಿಟ್ಟಿದ್ದೇನೆ. ಜೊತೆಗೆ ಗ್ರಾಮರ್ಗೆ ಮತ್ತು ಕನ್ನಡ ಗ್ರಾಮರ್ ಮತ್ತು ಇಂಗ್ಲೀಷ್ ಗ್ರಾಮರ್, ಸೈಕಾಲಜಿ ಸಂಬಂಧಪಡುವಂಥ ಮೋಸ್ಟ್ ಇಂಪಾರ್ಟೆಂಟ್ ನೋಟ್ಸನ್ನು ಕೂಡ ಬಿಟ್ಟಿದ್ದೇನೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆ ಎಲ್ಲ ನೋಟ್ಸ್ಗಳು ಸಿಗ್ತದೆ. ಚೆನ್ನ ಜೊತೆಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಏನು ಬೇಕು ಮಾಹಿತಿ ಎಲ್ಲವೂ ಕೂಡ ನಾನು ನಿಮಗೆ ಕೊಡ್ತೇನೆ. Okay, thank you friends, thank you. ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.
ನಿಮಗೆ ಕೊಡ್ತೇನೆ. Okay.